ನಮ್ಮ ಮತ್ತೆ ವೇಮಗಾಲ ಕ್ಷೇತ್ರದಿಂದ ಹಾಲು ಒಕ್ಕೂಟಕ್ಕೆ ಚುನಾವಣೆ ನಡೀತಿದೆ ಇಪ್ಪತ್ತೈದನೇ ತಾರೀಕು ಅದಕ್ಕೆ ಸ್ವಲ್ಪ ಅಭ್ಯರ್ಥಿ ಎಲ್ಲ ಆಯ್ಕೆ ಮಾಡುವಂಥ ವಿಚಾರದಲ್ಲಿ ಒಂದು ಸ್ವಲ್ಪ ನಮ್ಮಲ್ಲಿ ಸ್ವಲ್ಪ ಏರುಪೇಲಾಗೈತೆ ಅಧಿಕೃತವಾಗಿ ನಾವು ಘೋಷಣೆ ಮಾಡಕ್ಕೆ ಹೋಗಲ್ಲ ಇನ್ನು ಯಾಕಂದ್ರೆ ನಾಳೆ ನಾಮಿನೇಷನ್ ಹಾಕ್ಬೇಕಾಗೈತೆ ಸೋಮವಾರ ನಾವೆಲ್ಲ ಕೋಲಾರ ಇದು ಅಂಬೇಡ್ಕರ್ ಸರ್ಕಲ್ಲು ಮೆಕ್ಕೆ ಅಂಬೇಡ್ಕರ್ ಸರ್ಕಲ್ ಹತ್ರ ಬರಬೇಕು ಎಲ್ಲರೂ ಒಂದು ಹತ್ತು ಗಂಟೆಗೆ ಹತ್ತು ಗಂಟೆಗೆ ಅಲ್ಲ ಹತ್ತು ಗಂಟೆಗೆ ಎಲ್ಲ ನಮ್ಮ ಎರಡೂ ಪಕ್ಷದ ಕಾರ್ಯಕರ್ತರು ಕೋಲಾರ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಬರಬೇಕು ಅಂತೇಳಿ ತಮ್ಮಲ್ಲಿ ನಾನು ಮೊದಲನೇದಾಗಿ ಪ್ರಾರ್ಥನೆ ಮಾಡ್ತೇನೆ ಆಮೇಲೆ ಹೆಚ್ಚಾಗಿ ಎರಡೂ ಕ್ಷೇತ್ರದಲ್ಲಿ ನಮಗೆ ಸುಮಾರು ಎಂಬತ್ತೆರಡು ಮತಗಳೈತೆ ಎಂಬತ್ತೆರಡು ಮತಗಳಿರೋದ್ರಿಂದ ಆ ಒಬ್ಳಿ ಈ ಒಬ್ಳಿ ಇದೆ ಎಂಬತ್ತೆರಡು ಮತ ಐತೆ ಈ ಡಿ ಕೆ ಶಿವಕುಮಾರು ವಿಧಾನಸಭಾ ಚುನಾವಣೆಗೆ ಮುಂಚೆನೆ ಕಾಂಗ್ರೆಸ್ ನೂರ ಮೂವತ್ತೆರಡು ಸೀಟ್ ಬಂದಿತ್ತು ಅಂತೇಳಿ ಭಾಷಣದಲ್ಲಿ ಹೇಳಿತ್ತು ರೆಕಾರ್ಡ್ ಆಮೇಲೆ ರಿಸಲ್ಟ್ ಬಂದ ಮೇಲೆ ಅದೆಲ್ಲ ಇದಾಯಿತು ವೈರಲ್ ಆಯಿತು ಗೊತ್ತಾಯಿಲ್ಲ ನಮಗೆ ನೂರ ಮೂವತ್ತಾರು ಅವರು ಎಲೆಕ್ಷನ್ ಮುಂಚೆಳಿದ್ರು ಈ ರಿಸಲ್ಟ್ ಬಂದ್ಮೇಲೆ ಅದು ವೈರಲ್ ಆಯಿತು ಆ ವಿಡಿಯೋ ಹಂಗೆ ಎಂಬತ್ತೆರಡು ಸೀಟ್ ಇರೋದು ಏನೋ ಟೋಟಲ್ ಎರಡು ಹೋಗ್ಳಿದ್ದ ವೋಟರ್ಸು ಅದೇ ಇಪ್ಪತ್ತ ಐದು ಓಟು ಸುಪ್ತೂರು ಒಬ್ಳಿದು ಐವತ್ತೇಳು ಓಟು ವೇಮಗಲ್ ಹೋಗಳಿದ್ದು ಐವತ್ತೇಳು ಓಟು ವೇಮಗಲ್ ಹಬ್ಳಿ ಇಪ್ಪತ್ತೈದು ಓಟ್ ಬಂದು ಸುತ್ತೂರು ಒಬ್ಳಿದ್ದು ಅದು ಸೇರಿ ಸೇರಿ ಅದರಲ್ಲಿ ಸುತ್ತೂರು ಹೋಬಳಿ ಇಪ್ಪತ್ತೈದು ಓಟಲ್ಲಿ ಜೆ ಡಿ ಎಸ್ ಪಕ್ಷದ ಹದಿಮೂರು ಓಟು ಕಾಂಗ್ರೆಸ್ ಹನ್ನೆರಡು ಓಟು ಜೆ ಡಿ ಎಸ್ ಹದಿಮೂರು ಓಟು ಕಾಂಗ್ರೆಸ್ ಹನ್ನೆರಡು ಓಟು ಅಲ್ಲಿ ಸುಕ್ತೂರು ಹೋಬಳಿನಲ್ಲಿ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ವೇಮಗಲ್ಲು ಮತ್ತು ಇದರಲ್ಲಿ ಐವತ್ತೇಳು ಓಟಲ್ಲಿ ಹನ್ನೆರಡು ಕಾಂಗ್ರೆಸ್ ಇನ್ನು ನಾವು ಎರಡೂ ಪಕ್ಷದವರು ಎರಡೂ ಪಕ್ಷ ಜೆಡಿಎಸ್ ಬಿಜೆಪಿ ಎರಡೂ ಪಕ್ಷದ್ದು ಎಷ್ಟೋ ಐವತ್ತೇಳರಲ್ಲಿ ಹನ್ನೆರಡು ಹೋದ್ರೆ ನಲ್ವತ್ತೈದು ಓಟ್ ಎರಡೂ ಪಕ್ಷದ್ದು ಇದರಲ್ಲಿ ಒಂದು ಐದಾರು ಓಟ್ ಹೋಗೋ ತರ ಕಾಣಿಸ್ತಾ ಐತೆ ನಮ್ಮ ಪಕ್ಷದಲ್ಲಿ ಜೆ ಡಿ ಎಸ್ ಅಲ್ಲಿ ಎಷ್ಟೋ ಐದು ಓಟು ಅವರಲ್ಲಿ ಹನ್ನೆರಡು ಓಟ್ ಐತಲ್ಲ ಅದರಲ್ಲಿ ಒಂದು ಐದು ಓಟ್ ಈ ಕಡೆ ಬರೋ ತರ ಕಾಣಿಸ್ತಾ ಐತೆ ಈ ಏನಾಯ್ತು ಅಂದ್ರೆ ಐದು ಸತಿ ಎಂ ಆಗಿರೋದು ಯಮಶಿವರ್ಡ್ಡಿ ಹಣೆ ಬರ ಇದ್ರೆ ಮಿನಿಸ್ಟರ್ ಆಗಿಲ್ಲ ಅಂದ್ರೆ ಪಕ್ಷ ಬಿಟ್ಟಿಲ್ಲ ಎರಡ್ ಸಾವಿರದ ಎಂಟರಲ್ಲಿ ನಾವಿಬ್ರು ಎಮ್ ಎಲ್ ಎನೆ ನಾನು ಮಂತ್ರಿ ಸಾವಿರದ ಎಂಟು ಫಸ್ಟ್ ಬನ್ನಿ ಸರ್ ನೀವು ನಿಮ್ಮನ್ನು ಮಿನಿಸ್ಟರ್ ಮಾಡ್ತೀನಿ ಅಂದೆ ಪಪ್ಪ ಎಂಟರಲ್ಲಿ ಒಂದು ಚಾನ್ಸ್ ಇತ್ತು ಯಡಿಯೂರಪ್ಪ ಗವರ್ಮೆಂಟ್ ನಲ್ಲಿ ಅವಾಗ ಮಂತ್ರಿನು ಆಗೋನು ಮನೆ ತುಂಬ ದುಡ್ಡು ಬರೋದು ಕುಮಾರಣ್ಣಗೆ ಹೇಳ್ತೀನಿ ನಾನು ಇದನ್ನ ನಾನೇ ಸಾಕ್ಷಿ ನಾನೇ ಹೋಗಿದ್ದೆ ಬಾಪ ಅಂದ್ರೆ ಬರಲ್ಲ ಅಂದ್ಬಿಟ್ಟ ಸೀನಿಯರ್ ಮೋಸ್ಟ್ ಜೆ ಡಿ ಎಸ್ ಎಲ್ಲ ಪಕ್ಷದಲ್ಲೂ ಕೂಡ ಅಲ್ಲಿ ಇಲ್ಲಿ ಆಡೋರು ಎರಡು ಪರ್ಸೆಂಟ್ ಇರ್ತಾರೆ ಎರಡು ಪರ್ಸೆಂಟ್ ಎಲ್ಲ ಪಕ್ಷದಲ್ಲೂ ಕಾಂಗ್ರೆಸ್ ಅಲ್ಲೂ ಇರ್ತಾರೆ ಜೆಡಿಎಸ್ ಅಲ್ಲೂ ಇರ್ತಾರೆ ಬಿಜೆಪಿನಲ್ಲೂ ಇರ್ತಾರೆ ಸ್ಟ್ಯಾಂಡರ್ಡ್ ಆಗಿ ಒಂದೇ ಕಡೆ ಒಂದೇ ಲೀಡರ್ ಅಂತಲ್ಲ ಅವ್ರೇನು ಆಗಲ್ಲ ಲಾಸ್ಟ್ ಅವ್ರೇನು ಕೂಡ ಆಗೋದಿಲ್ಲ ಯಾರ್ಯಾರು ಎಲ್ಲೆಲ್ಲಿ ಇದ್ರೋ ಅಲ್ಲೆಲ್ಲೇ ಇರ್ರಿ ಕೈ ಮುಗಿದು ಕೇಳ್ಕೊಳ್ತೀನಿ ಜೆಡಿಎಸ್ ಆಗಿರೋರು ಜೆಡಿಎಸ್ ಆಗಿರಲಿ ಕಾಂಗ್ರೆಸ್ ಆಗಿರೋರು ಕಾಂಗ್ರೆಸ್ ಇರ್ರಿ ಶಂಕ್ರ ಹೆದ್ದಳು ಮೇಲೆ ತೊಂದರೆ ಮಂಡಳಿ ಪಂಚಾಯತಿ ಮೆಂಬರ್ ನಲ್ವತ್ತು ವರ್ಷ ಇನ್ನೂ ಮದುವೆ ಇಲ್ಲ ಅಂದ್ರೆ ನಾನು ಬಂದಾಗಿಂದ ವರ್ಕರ್ ಪಾರ್ಟಿನೇ ಅದು ಎಲ್ಲಾರು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಹಂಗಾಗಿ ತಲೆ ಮಾಡ್ಕೊಂಡವ್ರು ಯಾರು ಇಲ್ಲ ಮೊನ್ನೆ ಒಂದು ಐವತ್ತೈವತ್ತು ಸಾವಿರ ಪಾಪ ಅಡ್ವಾನ್ಸ್ ಸೇರ್ ಐತೆ ಎಲ್ರಿಗೂ ಕೊಟ್ಟವ್ರೆ ತಗೊಂಡಿದ್ದು ಜನ ಬೇಜಾರೇನಿಲ್ಲ ತಗೊಂಡ್ರೆ ಜನ ಖುಷಿನೇ ಇವಾಗ ತಿರ್ಗಾ ಕೊಟ್ಟರೆ ತಿರ್ಗಾ ತಗೊಂಡ್ರೆ ಏನು ಇಲ್ಲ ನಾನು ಗೊತ್ತು ಯಾರ್ಯಾರು ಎಲ್ಲಿ ಹೆಂಗ್ ಹೆಂಗಾಗ್ತಾರೆ ಅಂತ ನನ್ಗೆ ಚೆನ್ನಾಗಿ ಗೊತ್ತೈತೆ ಆ ಕಡೆ ಓಟ್ ಎಷ್ಟು ತಗೋಬೇಕು ನಮ್ಮ ಕಡೆ ಓಟ್ ಯಾವ್ದೋತೈತೆ ಅನ್ನೋದು ಬರ್ದಿಕ್ಕಿದ್ದೀನಿ ನಾನು ರಾತ್ರಿನೇ ನಾನು ಸುಕ್ಕೋರು ಹನ್ನೆರಡು ಜನಕ್ಕೆ ಹದಿಮೂರು ಜನಕ್ಕೆ ಬಿಟ್ಟು ಈಗ ಐವತ್ತೇಳು ಜನಕ್ಕೂ ಮಾತಾಡಿದ್ದೀನಿ ನಾನು ನಮ್ಮ ವೋಟರ್ಸ್ಗೆ ಐವತ್ತೇಳು ಜನಕ್ಕೂ ನಾನು ಫೋನಲ್ಲಿ ಮಾತಾಡಿ ಮಾತಾಡಿಲ್ಲ ಎಲ್ರಿಗೂ ಮಾತಾಡಿದ್ದೀನಿ ಆ ಐವತ್ತೇಳು ಜನದಲ್ಲಿ ಮಣ್ಣು ತಿನ್ನೋರು ಎಷ್ಟು ಅಂತ ಗೊತ್ತಾಯ್ತು ನನಕ ಹೊಟ್ಟೆ ನೋಯ್ತೈತೆ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಉಳ್ಳೈತೆ ಆ ನಾಟಕಗಳು ಗೊತ್ತೈತೆ ಇವಾಗ ಕಾಸು ತಗೊಂಡು ಇಲ್ಲಿ ಬಂದ್ಬಿಟ್ಟು ಅವ್ರು ಹೇಳ್ತಾರೆ ಐ ನಾನು ನನ್ನ ಕಾಸು ಕೊಟ್ಟಿದ್ದೆ ನೀನು ಮೀಟ್ ಹೋಗಿದ್ದೀಯ ಜೆ ಡಿ ಬಿ ಜೆ ಪಿ ಮೀಟಿಂಗ್ ಅಂತ ಅದಕ್ಕೆ ಕೆಲವರು ಹಿಂದೆ ಹಾಕೋರು ಇಲ್ಲಿ ಪ್ರಾಮಾಣಿಕತೆ ನಿಷ್ಠೆ ಸಿ ಎಂ ಆರ್ ಶ್ರೀನಾಥ್ ವರ್ತೂರ್ ಪ್ರಕಾಶ್ ಅಲ್ಲಿ ಶ್ರೀನಿವಾಸ್ಪುರ ಘಟ ನಮ್ಮ ಶ್ರೀನಿವಾಸ್ ವೆಂಕಟೇಶ್ವರ ರೆಡ್ಡಿ ಅವರು ಮರ್ಯಾದೆ ಕಾಪಾಡಬೇಕಾದಂತ ನಿಮ್ಮ ಜನ್ ಧರ್ಮ ಇಷ್ಟು ಓಟ್ ಇತ್ತು ನಾವೇನ ಹೆಚ್ಚು ಕಮ್ಮಿ ಆದ್ರೆ ಎರಡೂ ಪಕ್ಷಕ್ಕೆ ಕವಮಾನ ಇಷ್ಟು ಓಟಿದ್ದು ಈ ಲೆಕ್ಕಾಚಾರದ ಪ್ರಕಾರ ಅವ್ರಿಗೆ ಕೋಲಾರ ಕ್ಷೇತ್ರದ ವ್ಯಾಮಗಲ್ ಅಲ್ಲಿ ಹನ್ನೆರಡು ಓಟ ಐತೆ ಸುತ್ತೂರು ಹೋಗಲಿನಲ್ಲಿ ಅವ್ರಿಗೆ ಹನ್ನೆರಡು ಐತೆ ಇಪ್ಪತ್ನಾಲ್ಕು ಕೋಟು ಇರೋದಷ್ಟೇ ಬಹಿರಂಗ ಯಾವ ಊರ್ನವ್ರು ಏನು ಅಂತ ಗೆಲ್ಲ ಗೊತ್ತೈತೆ ಮದ್ದೇರಿ ಬಿಟ್ರೆ ಈ ಮಂದೇರಿ ಪಂಚಾಯತ್ ಅವ್ರ ನಾಲ್ಕು ಕೋಟೈ ಐತೆ ಕಾಂಗ್ರೆಸ್ ಈ ಪಂಚಾಯಿತಿನಲ್ಲಿ ಮಲ್ಲಂಡಳ್ಳಿ ಕಾಂಗ್ರೆಸ್ಸೇ ಮಣಿನಹಳ್ಳಿ ಕಾಂಗ್ರೆಸ್ ಜಂಬಾಪುರ ಕಾಂಗ್ರೆಸ್ ಕಾಂಗ್ರೆಸ್ ಮುಚ್ಚ ಮುಚ್ಚ ಮರ ಏನಿಲ್ಲ ಜೆಡಿಎಸ್ ಯಾರು ವಸ್ತುಪ್ರಕಾಶ್ ಸಾರು ಏನೋ ಅದು ಐತೆ ಇದು ಹೇಳ್ಬೇಡ ನಮ್ಮ ಸೀನಾ ತಗೊಂಡು ಹೇಳ್ತೇನೆ ಹಂಗೆ ಅನೌನ್ಸ್ ಮಾಡಬೇಡ ಅಂತ ಅದರಿಂದ ನಿಮ್ಮೆಲ್ಲರೂ ಕೈ ಮುಗಿದು ಕೇಳೋದು ಇಷ್ಟೇ ಯಾರದು ಸುಮ್ಮೆ ಅಲ್ಲಿ ನಾನು ಶ್ರೀನಾಥ್ ಪಿಕ್ಲಿ ಪ್ರಕಾಶ್ ಮೂವರು ಬರ್ತೀವಿ ನಿಮ್ಮ ಮನೆಗೆ ಪ್ರತಿಯೊಬ್ಬರನ್ನು ಕೂಡ ಭೇಟಿ ಮಾಡ್ಕೊಂಡ್ ಬರ್ತೀವಿ ಮಿಕ್ಕಿದ ಏನೈತೆ ವಿಚಾರಗಳೆಲ್ಲ ಫೋನ್ ಅಲ್ಲಿ ತಿಳಿಸ್ತೀನಿ ನಮ್ಮ ನೀಡ ಮತ್ತೆ ಡೆಲಿಗೇಟ್ ಇಬ್ಬರಿಗೂ ಕೂಡ ಫೋನ್ ಅಲ್ಲಿ ತಿಳಿಸ್ತೀನಿ ಎರಡವರ್ ಮಾತಾಡಬಹುದು ಐವತ್ತು ಜನಕ್ಕೆ ಅಷ್ಟೇ ಏನಂದ್ರೆ ಡೈಲಿ ಎಲೆಕ್ಷನ್ ನಾವೆಲ್ಲ ಸೇರಿದ್ವಿ ಒಂದೊಂದು ಊಟ ಮಾಡಿದ್ವಿ ಎಂ ಸಿ ಅವರು ಬಂದಿದ್ರು ಎಂ ಸಿ ಬಂದಿದ್ರು ವರ್ತ ಪ್ರಕಾಶ್ ಬಂದಿದ್ರು ಅನ್ನೋದು ಒಂದು ಸಂದೇಶ ಅಷ್ಟೇ ಇದು ಏನು ಮಾಡಿಲ್ಲ ಅಂದ್ರೆ ಅವ್ರು ನೆಡಿಯಕಾಗಲ್ಲ ಆಮೇಲೆ ಕಾಂಗ್ರೆಸ್ ಅವ್ರನ್ನ ಇವಾಗ ಗೆದ್ದಾಗಿದ್ದೀವಿ ನೆಮ್ಮದ್ ಅಂತ ಈ ವಿರಾಮ್ಗಲ್ಲು ಸುತ್ತೂರಲ್ಲಿ ಒಂದು ಪಾಠ ಕಲಿಸ್ಬೇಕು ಕಾಂಗ್ರೆಸ್ನವ್ರಿಗೆ ಎಲ್ಲ ಕಲಿಸ್ತೀರಾ ಗಂಗಶಿವೆಡ್ಡಿ ಶಕ್ತಿ ಕೊಡ್ತೀರಾ ನಮ್ಮ ಪೀರಾತನ ಶಕ್ತಿ ಕೊಡ್ತೀರಾ ಅದಕ್ಕೋಸ್ಕರ ನೀವು ಓಟ್ ಹಾಕ್ರೆ ನಮ್ಗೆ ಶಕ್ತಿ ಬಂದಿದ್ದೆ ನೀವು ತುಸ್ತಾಗೋದ್ರೆ ನಾವು ತುಸ್ತಾಗೋತಿವಿ ಒಂದು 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 ಒಳ್ಳೆ ದೋಷನ ಇಟ್ಕೊಂಡು ನೀವೆಲ್ಲ ಕೂಡ ನಾನು ನಾಳೆ ನಾಮಿನೇಷನ್ ಆದ್ಮೇಲೆ ಯಾರು ಅಭ್ಯರ್ಥಿ ಅಂತ ನಾನು ಘೋಷಣೆ ಮಾಡ್ತೀವಿ ಇವಾಗ ಟೆಕ್ನಿಕಲ್ ಕಾರಣಾಂತರದಿಂದ ಅಭ್ಯರ್ಥಿ ಹೆಸರು ಹೇಳಕ್ ಹೋಗಲ್ಲ ದೊಡ್ಡ ದೊಡ್ಡದಾಗಿ ನಿಮ್ಗೆ ಗೊತ್ತಿರ್ತೈತೆ ಯಾರು ಅಭ್ಯರ್ಥಿ ರಾಮಕೃಷ್ಣ ಮೇಲಕ್ಕೆ ಬಾ ಅಣ್ಣ ಹಣ ನಾನು ಮುಂಚೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಬೇರೆ ಗೌಡ್ರು ಮಾಡಿದ್ದೀನಿ ಮತ್ತೆಲ್ಲರೂ ಬಾಬು ಬಾಬಾ ಅಂತ ಹಂಗಾಗಿ ಶ್ರದ್ಧೆ ಭಕ್ತಿಯಿಂದ ಪಕ್ಷಕ್ಕೋಸ್ಕರ ನಿಷ್ಠೆ ಇಟ್ಟು ನೀವೆಲ್ಲ ಓಟ್ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ ಯಾರು ಅಭ್ಯರ್ಥಿ ಅಂತೇಳಿ ನಾಳೆ ಸೋಮವಾರ ಮೇಲೆ ಮಂಗಳೂರು ನಾನು ಸಿ ಆರು ಮತ್ತೆ ನಮ್ಮ ಬೆಗ್ಲಿ ಪ್ರಕಾಶ್ ಎಲ್ಲ ನಿಮ್ಗೆ ನಿಮಗೆ ತಿಳಿಸ್ತೀವಿ ಫೋನ್ ಮುಖಾಂತರ ಈಗ ನಮ್ಮ ಎಂ ಪಿ ಅವರು और मलेश बाबु तम उद्देश्य